ಹೇಗಿದ್ದೀರಾ? ಇವತ್ತು ನಮ್ಮ ಮನೆಯಲ್ಲಿ ಕೆಸುವಿನ ಪಲ್ಯ, ಕೆಸುವಿನ ದಂಟಿನ ಕೆಸುವಿನ ದಂಟಿನ ಸಿಪ್ಪೆಯನ್ನು ತೆಗೆಯ ತೆಗೆಯಬೇಕು. ಹೀಗೆ ಹೀಗೆ ತೆಗಿಬೇಕು. ಇದು ಗೋವಾ ಕೆಸು ಅಂತೇಳಿ ಇದಕ್ಕೆ ಹೆಸರು. ಏನು ಸಾಂಬಾರು ಮಾಡ್ತೀವಿ, ಪಲ್ಯ ಮಾಡ್ತೀವಿ. ಇದು ಸೊಪ್ಪು ಮತ್ತು ಅದರ ಕಾಲು. ಹೀಗೆ ಸಿಪ್ಪೆ ತೆಗೆದು ಇದು ಹೊಟ್ಟೆಯಲ್ಲಿರೋ ಕೂದಲು, ಆಮೇಲೆ ಕಲ್ಲು, ಏನಾದರೆ ಪರಮೋಷದಲ್ಲಿ ಹೋಗಿರುವ ಕಸಗಳೆಲ್ಲ ಎಲ್ಲವನ್ನು ಕ್ಲೀನ್ ಮಾಡಿ ತೆಗೀತದೆ ಈ ಕೆಸ. ಕೆಸು ಕಾಲು ಅಲ್ಲ, ಕೆಸುವಿನ ಕಾಲು ಮತ್ತು ಸೊಪ್ಪು. ಸೊಪ್ಪು ಸೊಪ್ಪು ಮತ್ತು ದಂಟನ್ನು ಚೆನ್ನಾಗಿ ತೊಳೆದು ಬೇಯಲಿಕ್ಕೆ ಇಡಬೇಕು. ಸೊಪ್ಪು ಮತ್ತು ದಂಟನ್ನು ಒಟ್ಟಿಗೆ ಬೇಯಲಿಕ್ಕೆ ಇಡಬೇಕು. ಅದರ ಜೊತೆಗೆ ಒಂದು ಟೊಮೊಟೊ ಹಾಕಬೇಕು. ಕೆಸುವಿನ ದಂಟು ಮತ್ತು ಸೊಪ್ಪು ಒಟ್ಟಿಗೆ ಸಾಂಬಾರು ಮಾಡುವಂಥ ಮಸಾಲೆಗಳು: ಒಂದು ಚಮಚ ಕೊತ್ತಂಬರಿ, ಒಂದು ಕಾಲು ಚಮಚ ಜೀರಿಗೆ, ಒಂದು ಚಮಚ ಜೀರಿಗೆ ಮೆಣಸು. ಅದು ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಬೇಕು. ಎಷ್ಟು ಖಾರ ಬೇಕೋ ಅಷ್ಟರಲ್ಲಿ ಜೀರಿಗೆ ಜೀರಿಗೆ ಮೆಣಸು. ಜೀರಿಗೆ ಮೆಣಸು ಇಲ್ಲದಿದ್ದರೆ ಹಸಿಮೆಣಸು ಹಾಕ್ಬೋದು. ಒಂದು ಚಮಚ ಉದ್ದಿನಬೇಳೆ, ಒಂದು ಲಿಂಬೆ ಗಾತ್ರದ್ದು ಹುಣಸೆ ಹುಳಿ, ಅದರ ಜೊತೆಗೆ ವಾಟೆ ಹುಳಿ ಒಂದು ಐದಾರು ಎಸಳು ಐದಾರು ಎಸಳು. ಮಸಾಲೆಯನ್ನು ರುಬ್ಬಿ ಸಾಂಬಾರಿಗೆ ಹಾಕಬೇಕು. ಹಾಕೋ ಉದ್ದಿನಬೇಳೆ ಒಂದು ಚಮಚ, ಅರ್ಧ ಬೆಂದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕೆಸು ಅರ್ಧ ಗಂಟೆ ಬೇಕು. ಬೇಸಿ ಬೇಸಿಗೆ ಕೆಸು ಸ್ವಲ್ಪ ಬೇಯುವುದು ಲೇಟು. ಹಾಗೆ ಮಸಾಲೆಯನ್ನು ಹಾಕ್ತಾ ಇದ್ದೀನಿ ಇದ್ದೀನಿ ಇದನ್ನು ಚಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿ ನೀರನ್ನು ಹಾಕಿ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಕುದಿಬೇಕು. ಕೊನೆಯಲ್ಲಿ ಕೊನೆಯಲ್ಲಿ ಬೆಳ್ಳುಳ್ಳಿ, ಸಾಸಿವೆ, ಒಣಮೆಣಸು ಹಾಕಿ ಒಗ್ಗರಣೆ ಹಾಕಬೇಕು. ರುಚಿ ರುಚಿ ಸಾರು ರೆಡಿಯಾಯಿತು. ತುಂಬ ತುಂಬ ರುಚಿ ಇದೆ. ನೀವು ಮಾಡಿ ನೋಡಿ, ತಿಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.